ನಮಸ್ತೆ ಎಲ್ರಿಗೂ, Siribelaku ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸೋರೆಕಾಯಿ ಹಲ್ವಾ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ನಾವು ಒಂದು ಮೀಡಿಯಮ್ ಗಾತ್ರದ ಸೋರೆಕಾಯಿನ ತೆಗೆದಿಟ್ಕೋಬೇಕಾಗತ್ತೆ. ಇದನ್ನು ಎರಡು ಭಾಗ ಮಾಡ್ಕೋಬೇಕಾಗತ್ತೆ. ಇದರಲ್ಲಿರೋ ಸಿಪ್ಪೆನೆಲ್ಲ ಹುರಿದಿಟ್ಕೊಳ್ಳಿ. ಹುರಿದಿಟ್ಕೊಂಡ್ಮೇಲೆ ಇದರಲ್ಲಿರೋ ಬೀಜನೂ ಸಹ ತೆಗೆದಾಕ್ಬಿಡಿ. ಈ ಚಳಿಗಾಲಕ್ಕಂತೂ ಸೋರೆಕಾಯಿ ಹಲ್ವ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಬಾಡಿನೂ ಸಹ ವಾರ್ಮ್ ಆಗಿರುತ್ತೆ ಮತ್ತು ಆರೋಗ್ಯ ದೃಷ್ಟಿಯಿಂದ ಸೋರೆಕಾಯಲ್ಲಿ ಅತಿ ಹೆಚ್ಚಿನ ಪೌಷ್ಟಿಕಾಂಶ ಇರೋದ್ರಿಂದ ನಾವು ಆವಾಗವಾಗ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎರಡು ಭಾಗ ಮಾಡ್ಕೊಂಡಾದಮೇಲೆ ನೀವು ಸೋರೆಕಾಯಲ್ಲಿರೋ ಬೀಜನೆಲ್ಲ ತೆಗೆದಾದ್ಮೇಲೆ ಈ ಥರ ತುರಿದಿಟ್ಕೋಬೇಕಾಗತ್ತೆ. ನೀವು ಒಂದು ಮೀಡಿಯಮ್ ಗಾತ್ರದ ಹೋಲ್ನಿಂದ ತುರಿದಿಟ್ಕೊಂಡ್ರೆ ಸಾಕಾಗುತ್ತೆ. ಇದನ್ನೇನು ಸಣ್ಣದಾಗಿ ತುರಿಬೇಕು ಅಂತ ಏನಿಲ್ಲ. ಸೊ ಈ ರೀತಿ ತುರಿದಿಟ್ಕೊಂಡ್ಮೇಲೆ ಇದರಲ್ಲಿರುವಂತಹ ನೀರಿನ ಅಂಶವನ್ನೆಲ್ಲ ಈ ರೀತಿ ಕೈಯಲ್ಲಿ ಹಿಂಡಿ ತೆಗೆದಿಟ್ಕೊಳ್ಳಿ. ಈ ನೀರಿನ ಅಂಶ ಎಲ್ಲ ಬೇಡ ನಮಗೆ, ಫುಲ್ ಕಂಪ್ಲೀಟಾಗಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು, ಆ ಥರ ಡ್ರೈ ಆಗಬೇಕು ಸೋರೆಕಾಯಿ. ಆ ರೀತಿ ತೆಗೆದಿಟ್ಕೊಳ್ಳಿ. ನೋಡಿ, ಇಷ್ಟ ಆಗುತ್ತದೆ. ನಂತರ ಇದನ್ನು ಒಂದು ಬಾಣಲಿಯಲ್ಲಿ ನೀವು ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಒಂದು ಸ್ಪೂನ್ ತುಪ್ಪ ಆದರೆ ಸಾಕು. ಹಾಗೆ ನಾವು ಬಾಣಲಿಯಲ್ಲಿ ಬೇಯಿಸ್ಕೊಳಕ್ಕೆ ಹೋದರೆ ಅದು ತಳ ಹಿಡಿಯುತ್ತೆ ಅಂತ ಹೇಳಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರೀತಿ ಫ್ರೈ ಮಾಡ್ಕೊಳ್ಳಿ. ಒಂದು 10ರಿಂದ 12 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಬೇಗ ಆಗಿಬಿಡುತ್ತೆ. ಇದನ್ನೇನು ನೀವು ತುಂಬ ಫ್ರೈ ಮಾಡೋ ಅಗತ್ಯ ಇಲ್ಲ. ನೋಡಿ ಎಷ್ಟು ಬೇಗ ಆಗುತ್ತೆ. ನಂತರ ಇದಕ್ಕೆ ನಾವು ಯಾವ ಬಟ್ಲಲ್ಲಿ ಸೋರೆಕಾಯಿನ ತೊಗೊಂಡಿರ್ತೀವಿ ಅದೇ ಬಟ್ಲಲ್ಲಿ ಅರ್ಧದಷ್ಟು ಹಾಲನ್ನು ತೆಗೆದುಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈ ಸೋರೆಕಾಯಿ ಹಾಲಲ್ಲೇ ಬೇಯಬೇಕು. ಆ ಥರ ನೋಡಿ, ಈ ಥರ ಆದಮೇಲೆ ಹಾಲಲ್ಲಿ ಚೆನ್ನಾಗಿ ಸೋರೆಕಾಯಿ ಬೆಂದಿರುತ್ತೆ. ಸೊ ಸ್ವಲ್ಪ ಡ್ರೈ ಆಗ್ತಾ ಇರುತ್ತೆ. ಆ ಹಂತದಲ್ಲಿ ನೀವು 4ರಿಂದ 5 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕೋಬೇಕಾಗತ್ತೆ. ತುಂಬ ಸಿಹಿ ಇಷ್ಟಪಡೋರು ನೀವು 8ರಿಂದ 9 ಸ್ಪೂನು ಸಕ್ಕರೆ ಹಾಕೋಬೋದು. ನಾವಿಲ್ಲಿ ಒಂದು ಮೀಡಿಯಮ್ ಟೇಸ್ಟಲ್ಲಿ ಬೇಕು ಅಂತ ಹೇಳಿ 4ರಿಂದ 5 ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ನೀವು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ಳಿ. ತುಂಬ ತುಪ್ಪ ಹಾಕಬೇಕು ಅಂತ ಏನಿಲ್ಲ ಈ ಹಲ್ವಕ್ಕೆ, ನೀವು ಒಂದು ಸ್ಪೂನ್ ತುಪ್ಪ ಹಾಕಿದ್ರೆ ಸಾಕು. ನಂತರ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಫ್ರೈ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ, ಬಾದಾಮಿನ ಫ್ರೈ ಮಾಡ್ಕೊಳ್ಳಿ. ಇದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಸಾಕು. ನಂತರ ಕೊನೆಯಲ್ಲಿ ದ್ರಾಕ್ಷಿ ಹಾಕ್ಕೊಂಡು ಅದನ್ನು ಸಹ ಫ್ರೈ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಪಕ್ಕಕ್ಕಿಟ್ಟಿದ್ವಲ್ಲ ಅದನ್ನು ಸೋರೆಕಾಯಿ ಹಲ್ವಾಗೆ ಇದನ್ನು ಮಿಕ್ಸ್ ಮಾಡಿ. ಈ ಹಂತದಲ್ಲಿ ನೀವು ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ತುಂಬ ಗಟ್ಟಿ ಆಗಿಬಿಡುತ್ತೆ, ಇಲ್ಲ ತಳ ಹಿಡಿದ್ಬಿಡುತ್ತೆ. ಅದರಿಂದಾಗಿ ಸ್ಟವ್ ಆಫ್ ಮಾಡ್ಕೊಳ್ಳಿ. ಸೋರೆಕಾಯಿಯು ಸಹ ಬೆಂದಿರುತ್ತೆ. ಕೊನೆಯಲ್ಲಿ 2 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಕೊಂಡು ಅದನ್ನು ಇಲ್ಲಿಗೆ ಹಾಕಿದ್ರೆ ಸೋರೆಕಾಯಿ ಹಲ್ವ, ಬಿಸಿ ಬಿಸಿಯಾದ ಸೋರೆಕಾಯಿ ಹಲ್ವ ರುಚಿಕರವಾದ ಸೋರೆಕಾಯಿ ಹಲ್ವ ರೆಡಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.